ಜನರಿಗೆ ಭಯ ಹುಟ್ಟಿಸುವ ಕಾಯಿಲೆಗಳಲ್ಲಿ ಕ್ಯಾನ್ಸರ್ ಕೂಡ ಒಂದು. ಏಷ್ಯಾದಲ್ಲಿಯೇ ಅತಿ ಹೆಚ್ಚು ಕ್ಯಾನ್ಸರ್ ರೋಗಿಗಳಿರುವ ದೇಶಗಳ ಪೈಕಿ ಭಾರತ ಎರಡನೇ ಸ್ಥಾನದಲ್ಲಿರೋದು ಆತಂಕದ ಸಂಗತಿ. ಕೆಲವು ದಶಕಗಳ ಹಿಂದೆ ಅಪರೂಪಕ್ಕೆ ಕಂಡುಬರ್ತಿದ್ದ ಕ್ಯಾನ್ಸರ್ ಈಗ ತುಂಬಾನೇ ಹೆಚ್ಚಾಗಿದೆ. ಪ್ರಾಣವನ್ನೇ ತೆಗೆಯಬಲ್ಲ ಡೇಂಜರಸ್ ಕ್ಯಾನ್ಸರ್ ಕುರಿತಂತೆ ಒಂದಿಷ್ಟು ಮಾಹಿತಿ ನಿಮ್ಮ ಮುಂದೆ.
ಕ್ಯಾನ್ಸರ್ ಅಪಾಯ ಅಧಿಕವಿರುವ ಏಷ್ಯಾದ ಎರಡನೇ ದೇಶ ಭಾರತ. ಭಾರತದಲ್ಲಿ ಕ್ಯಾನ್ಸರ್ ಹೆಚ್ಚುತ್ತಿರಲು ಕಾರಣವೇನು ಗೊತ್ತಾ? ಕ್ಯಾನ್ಸರ್ ಎಂಬ ಮಹಾಮಾರಿ ಇತ್ತೀಚಿನ ವರ್ಷಗಳಲ್ಲಿ ತುಂಬಾ ಸಾಮಾನ್ಯವಾಗ್ಬಿಟ್ಟಿದೆ. ಬಹುತೇಕ ಕುಟುಂಬಗಳು ಈ ಕ್ಯಾನ್ಸರ್ನಿಂದಾಗಿ ಸಂಕಷ್ಟಕ್ಕೆ ಸಂಕಟಕ್ಕೆ ಒಳಗಾಗ್ತಿದ್ದಾರೆ. ಕ್ಯಾನ್ಸರ್ ಬಂದ್ರೆ ಆ ವ್ಯಕ್ತಿಯನ್ನ ಮಾತ್ರವಲ್ಲ, ಇಡೀ ಮನೆಯವರನ್ನ ಸಂಕಷ್ಟಕ್ಕೆ ದೂಡುತ್ತೆ. ಅದರಲ್ಲೂ ಮಧ್ಯಮ ವರ್ಗದ ಕುಟುಂಬದಲ್ಲಿ ಯಾರಿಗಾದ್ರೂ ಕ್ಯಾನ್ಸರ್ ಬಂದ್ರೆ ಆರ್ಥಿಕವಾಗಿ ತುಂಬಾನೇ ತೊಂದರೆ ಅನುಭವಿಸ್ತಾರೆ. ಮಾಡಿರೋ ಅಲ್ಪ ಸ್ವಲ್ಪ ಉಳಿತಾಯ ಎಲ್ಲ ಕೂಡ ಖರ್ಚಾಗಿ ಸಾಲದ ಸುಳಿಯಲ್ಲಿ ಸಿಲುಕಿಕೊಳ್ಳುವಂತಾಗತ್ತೆ. ಏಷ್ಯಾದಲ್ಲಿಯೇ ಅತಿ ಹೆಚ್ಚು ಕ್ಯಾನ್ಸರ್ ರೋಗಿಗಳಿರೋ ದೇಶಗಳಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿರೋದು ಆತಂಕದ ಸಂಗತಿ. ಕೆಲವು ದಶಕಗಳ ಹಿಂದೆ ಅಪರೂಪಕ್ಕೆ ಕಂಡು ಬರ್ತಿದ್ದ ಕ್ಯಾನ್ಸರ್ ಈಗ ತುಂಬಾನೇ ಹೆಚ್ಚಾಗಿದೆ. ಬದಲಾದ ಜೀವನ ಶೈಲಿ ಅಂದ್ರೆ ಅಧಿಕ ರಾಸಾಯನಿಕ ಬಳಸಿರೋ ಆಹಾರಗಳ ಸೇವನೆ ಕ್ಯಾನ್ಸರ್ ಎಂಬ ಮಹಾಮಾರಿ ಹೆಚ್ಚಾಗಲು ಪ್ರಮುಖ ಕಾರಣವಾಗಿದೆ. ಹಾಗಿದ್ರೆ ಯಾವ ಬಗೆಯ ಕ್ಯಾನ್ಸರ್ ಹೆಚ್ಚಾಗಿ ಕಂಡು ಬರ್ತಿದೆ ಅಂತ ನೋಡೋದಾದ್ರೆ, ಸಾಮಾನ್ಯವಾಗಿ ಮಹಿಳೆಯರಿಗಿಂತ ಪುರುಷರಲ್ಲಿ ಹೆಚ್ಚಾಗಿ ಕಂಡುಬರುವ ಶ್ವಾಸಕೋಶದ ಕ್ಯಾನ್ಸರ್, ಇನ್ನು ಮಹಿಳೆಯರಲ್ಲಿ ಕಂಡುಬರುವ ಗರ್ಭಕೋಶದ ಕ್ಯಾನ್ಸರ್ ಇತ್ತೀಚೆಗೆ ಹೆಚ್ಚಾಗಿ ವರದಿಯಾಗ್ತಿದೆ. ಕ್ಯಾನ್ಸರ್ಗೆ ಪ್ರಮುಖ ಕಾರಣಗಳು ಏನೇನು ಅಂತ ನೋಡ್ತಾ ಹೋಗೋದಾದ್ರೆ, ತಂಬಾಕು ಸೇವನೆ, ಅದರಲ್ಲೂ ಧೂಮಪಾನ. ಶ್ವಾಸಕೋಶದ ಕ್ಯಾನ್ಸರ್ ಹೆಚ್ಚಾಗಿ ಧೂಮಪಾನಿಗಳಲ್ಲಿ ಕಂಡು ಬರ್ತಿದೆ. ಅತ್ಯಧಿಕ ವಾಯು ಮಾಲಿನ್ಯ ಇರೋ ಕಡೆ ವಾಸಿಸ್ತಾ ಇದ್ರೆ ಅವರಲ್ಲಿಯೂ ಕೂಡ ಶ್ವಾಸಕೋಶಕ್ಕೆ ಹಾನಿಯಾಗಿ ಶ್ವಾಸಕೋಶದ ಕ್ಯಾನ್ಸರ್ ಉಂಟಾಗತ್ತೆ. ನಮ್ಮ ಅನಾರೋಗ್ಯಕರ ಆಹಾರ ಕ್ರಮ ಕೂಡ ಕ್ಯಾನ್ಸರ್ ಅಪಾಯವನ್ನ ಹೆಚ್ಚಿಸುತ್ತೆ. ಸಕ್ಕರೆ ಹೆಚ್ಚಾಗಿ ಸೇವಿಸುವುದು, ರಾಸಾಯನಿಕ ಹಾಕಿರೋ ಹಣ್ಣು ತರಕಾರಿಗಳ ಸೇವನೆ ಇವೆಲ್ಲ ಕೂಡ ಕ್ಯಾನ್ಸರ್ ಅಪಾಯ ಹೆಚ್ಚು ಮಾಡುತ್ತೆ. ಇನ್ನು ವಿಕಿರಣ, ಸೂರ್ಯನ ನೇರಳಾತೀತ ಕಿರಣಗಳು ಬಿದ್ದಾಗ ತ್ವಚೆ ಕ್ಯಾನ್ಸರ್ ಅಂದ್ರೆ ಸ್ಕಿನ್ ಕ್ಯಾನ್ಸರ್ ಉಂಟಾಗುತ್ತೆ. ಹಾರ್ಮೋನ್ ಬದಲಾವಣೆಯ ಥೆರಪಿಯಿಂದ ಕೂಡ ಕೆಲವೊಂದು ಬಾರಿ ಕ್ಯಾನ್ಸರ್ ಉಂಟಾಗಬಹುದು. ಹಾಗಿದ್ರೆ ಇಷ್ಟು ಅಪಾಯಕಾರಿ ಕ್ಯಾನ್ಸರ್ ಅಪಾಯವನ್ನ ತಡೆಗಟ್ಟೋದು ಹೇಗೆ? ಧೂಮಪಾನ ಬಿಡಿ, ತಂಬಾಕು ಸೇವಿಸಬೇಡಿ, ಆರೋಗ್ಯಕರ ಆಹಾರ ಸೇವಿಸಿ, ರಾಸಾಯನಿಕ ಬಳಸದೇ ಇರುವಂತಹ ನೈಸರ್ಗಿಕ ತಾಜಾ ಆಹಾರಗಳನ್ನು ಸೇವಿಸಿ, ವ್ಯಾಯಾಮ ಮಾಡಿ. ಇದು ನಿಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ. ನಿಯಮಿತ ಕ್ಯಾನ್ಸರ್ ತಪಾಸಣೆ ಕೂಡ ಮಾಡಿಸ್ಕೊಳ್ಳಿ. ಇನ್ನು ಸಾಮಾನ್ಯವಾಗಿ ಕ್ಯಾನ್ಸರ್ನ ಪ್ರಾರಂಭದ ಲಕ್ಷಣಗಳು ಅಂದ್ರೆ ಇದ್ದಕ್ಕಿದ್ದಂತೆ ತೂಕ ಕಡಿಮೆಯಾಗೋದು, ತುಂಬಾ ಸುಸ್ತು, ನಿತ್ಯ ಕೂಡ ನೋವು ಕಾಣಿಸ್ಕೊಳ್ಳೋದು, ರಾತ್ರಿಯಲ್ಲಿ ಜ್ವರ ಬರೋದು, ತ್ವಚೆಯಲ್ಲಿ ಮಚ್ಚೆ ಕಂಡು ಬರೋದು, ಹಾಗೇನೆ ಅದರ ಗಾತ್ರ ಬಣ್ಣದಲ್ಲಿ ವ್ಯತ್ಯಾಸ ಆಗೋದು, ತ್ವಚೆಯಲ್ಲಿ ಗಂಟು ಗಂಟು ಕಂಡು ಬರೋದು, ಉಸಿರಾಟದಲ್ಲಿ ತೊಂದರೆ, ನುಂಗಲೂ ಕೂಡ ಕಷ್ಟವಾಗೋದು ಇತ್ಯಾದಿ ಕ್ಯಾನ್ಸರ್ನ ಪ್ರಾರಂಭಿಕ ರೋಗ ಲಕ್ಷಣಗಳಾಗಿರ್ತವೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.